One of the amazing actress ಅಂದ್ರೆ ಅದುವೇ Lakshmi siddayya. ಸಾಕಷ್ಟು ಧಾರಾವಾಹಿಗಳು, ಸಾಕಷ್ಟು ಸಿನಿಮಾಗಳಲ್ಲಿ ಇವರನ್ನ ನೋಡಿರ್ತೀವಿ. ಪೋಷಕ ಪಾತ್ರದಲ್ಲಿ ಇವರು ಹೆಚ್ಚಾಗಿ ನಟಿಸ್ತಾರೆ. ಹೀರೋ ಮತ್ತು ಹೀರೋಯಿನ್ಗೆ ತಾಯಿಯಾಗಿ ಸೂಪರ್ ಆಗಿ ಒಂದು ಅಭಿನಯವನ್ನ ಮಾಡ್ತಾರೆ. ನೀವು ವಿಡಿಯೋದಲ್ಲಿ ಅವರ ಮಗನನ್ನ ನೋಡ್ತಾ ಇರ್ಬೋದು. ಇವರ ಮಗನ ಹೆಸರು ವಿಕ್ಕಿ ಅಂತ. ಆ ಒಂದು ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ ದಯಾನಂದ ಸಾಗರ್ ಕಾಲೇಜಿನಲ್ಲಿ. ತುಂಬಾನೇ ಚೆನ್ನಾಗಿರುವಂತ ನಟಿ Lakshmi siddayya. ಅನೇಕ ವರ್ಷಗಳಿಂದ ಇವರು ನಟಿಸುತ್ತಾ ಬಂದಿದ್ದಾರೆ. ಇವರು ನಟಿಸಿರುವಂತಹ ಧಾರಾವಾಹಿಗಳು ಒಂದ ಎರಡ ಲೆಕ್ಕಕ್ಕೆ ಇಲ್ಲದಷ್ಟು ಒಂದು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇವರು ಅಂದ್ರೆ ಇಷ್ಟ. ಕಿರುತೆರೆಯಲ್ಲಿ ಎಲ್ಲ ಸ್ಟಾರ್ಸ್ ಗಳಿಗೂ ಕೂಡ ಇವರು ಅಂದ್ರೆ ಚಿರ ಪರಿಚಯ. Lakshmi siddayya ಅಂದ್ರೆ ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ಅಷ್ಟೇ ತುಂಬಾನೇ ಫೇಮಸ್. ಚಿಕ್ಕ ವಯಸ್ಸಿನಿಂದಲೂ ಕೂಡ ಇವರು ನಟನಾ ಲೋಕದಲ್ಲಿಯೇ ಸಕ್ರಿಯರಾದಂತವರು. ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಟಿಸುತ್ತಾ ಬಂದಿದ್ದಾರೆ. ಸಾಕಷ್ಟು ಸ್ಟಾರ್ಸ್ ಗಳ ಜೊತೆ ಕೆಲಸ ಮಾಡಿದ್ದಾರೆ. ಎಸವುದು ಸ್ಯಾಂಡಲ್ವುಡ್ ನಲ್ಲಿ ಒಳ್ಳೊಳ್ಳೆ ಸಿನಿಮಾ, ಒಳ್ಳೊಳ್ಳೆ ಕತೆಗಳಲ್ಲಿ ಇವರಿಗೆ ಒಂದು ಒಳ್ಳೊಳ್ಳೆ ಪಾತ್ರಗಳು ಕೂಡ ಸಿಕ್ಕಿತ್ತು. ಎಲ್ಲರ ಜೊತೆ ಅಭಿನಯ ಮಾಡಿ ಒಂದೊಳ್ಳೆ ಛಾಪನ ಮೂಡಿಸಿದ್ದಾರೆ. ಎಲ್ಲೇ ಹೋದ್ರೂ ಕೂಡ ಜನರು ಇವರನ್ನ ಗುರುತಿಡುತ್ತಾರೆ. ಅಷ್ಟರ ಮಟ್ಟಿಗೆ ಫೇಮಸ್ Lakshmi siddayya ಅವರು. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಈಗ ಸದ್ಯಕ್ಕೆ ಕಾವೇರಿ ಕನ್ನಡ ಮೀಡಿಯಂ ಎಂಬ ಧಾರಾವಾಹಿಯಲ್ಲಿ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಅದನ್ನು ಕೂಡ ನೋಡ್ತಾ ಇದ್ದಾರೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಬರ್ತಿದೆಯಲ್ಲ, ತುಂಬಾನೇ ಚೆನ್ನಾಗಿ ಬರ್ತಾ ಬರ್ತಾ ಇದೆ. ಜೊತೆಗೆ ಇವರ ಒಂದು ಪಾತ್ರವೂ ಕೂಡ ಅಷ್ಟೇನೆ, ಕೊಟ್ಟಂತ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ಇವರನ್ನ ಲೈಕ್ ಮಾಡ್ತಾರೆ. Lakshmi siddayya ಅಮ್ಮ ಅಂತಾನೆ ಇವರನ್ನ ಕರೀತಾರೆ. ಅಷ್ಟು ತುಂಬಾನೇ ಚೆನ್ನಾಗಿ ನಡೆಸ್ತಾರೆ. ರಾಕಿಂಗ್ ಸ್ಟಾರ್ ಯಶ್ ಅವರ ಆಪ್ತ ಸ್ನೇಹಿತೆಯ ಕೂಡ ಹೌದು. ತುಂಬಾನೇ ಅತ್ಯುತ್ತಮವಾದಂತ ಫ್ರೆಂಡ್ಶಿಪ್ ಬಾಂಡಿಂಗ್ ಇವರ ಹತ್ರ ಇದೆ. ತುಂಬಾನೇ ಚೆನ್ನಾಗಿ ಫ್ರೆಂಡ್ ಸರ್ಕಲ್ ಜೊತೆ ಆಗಾಗ ಎಂಜಾಯ್ ಕೂಡ ಮಾಡ್ತಾರೆ. ಒಟ್ಟಿಗೆ ಡಿನ್ನರ್ಗೂ ಕೂಡ ಹೋಗ್ತಾರೆ. ನಿಮ್ಗೂ ಕೂಡ Lakshmi siddayya ಇಷ್ಟನೇ? ನೀವು ಕೂಡ ಇವರ ಧಾರಾವಾಹಿಗಳನ್ನ ನೋಡಿದ್ದೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ.